ಬೆಳಿಗ್ಗೆ ಎಲ್ಲ ವಿಚಾರಗಳನ್ನು ತಿಳ್ಕೊಂಡಂಥ ಭಾರ್ಗವಿ ಮಾಡ್ತಾ ಇದ್ದಾಳೆ ಒಂದು ಹೊಸ ಕುತಂತ್ರ. ಇನ್ನೊಂದು ಕಡೆಯಿಂದ ರಾಮು ಬಂದು ಅಂಜು ಹತ್ರ ಮಾತಾಡಿ ಸೀತಾಳ ಹತ್ರ ಒಂದು ಪ್ರಶ್ನೆಗಳನ್ನ ಕೇಳೋದಕ್ಕೆ ಅಂತ ಹೇಳಿ ನಾಟಕೀಯವಾಗಿ ಹೇಳ್ತಾನೆ. ರಾಮುನ ಮಾತನ್ನು ನಂಬುದಂಥ ಅಂಜು ಕೂಡ ಸೀತಾಳ ಬಗ್ಗೆ ಒಂದು ಕೆಲವೊಂದು ಪ್ರಶ್ನೆಗಳನ್ನು ಕೇಳಬೇಕು ಅಂತ ಹೇಳಿ ತುಂಬಾ ಚಿಂತೆಯಲ್ಲಿ ಹೋಗ್ತಾಳೆ. ಬನ್ನಿ ಏನೇನೆಲ್ಲ ನಡೀತಾ ಇದೆ ಅಂತ ಹೇಳಿ ನಾಳಿನ ಸಂಚಿಕೆ ಅಂದರೆ ಸೋಮವಾರದ ಸಂಚಿಕೆಯನ್ನು ಟಿವಿಗಿಂತ ಮುಂಚಿತವಾಗಿ ನಾವು ಈಗ ನಮ್ಮ ಚಾನಲಲ್ಲಿ ನೋಡೋಣ. ಅದಕ್ಕೂ ಮುಂಚೆ ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಸಂಚಿಕೆಯನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಸಂಚಿಕೆಯ ಆರಂಭದಲ್ಲಿ ಈ ಕಡೆಯಿಂದ ಸಿಹಿ ಮನೆಯವರೆಲ್ಲರನ್ನೂ ಕೂಡ ಸ್ಕೂಲ್ ಆಟ ಆಡೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾ ಇರ್ತಾಳೆ. ಅದೇ ರೀತಿ ಅವರು ಒಬ್ಬೊಬ್ಬರನ್ನಾಗಿ ಕರೀತಾ ಹೋಗ್ತಾಳೆ. ಅವಳು ಹೋಗಿ ರಾಮ್ ಮತ್ತು ಸೀತಾಳನ್ನು ಮತ್ತು ಸಾಧನಾಳನ್ನು ಮತ್ತು ಶಿವನ್ನ ಎಲ್ಲರನ್ನೂ ಕೂಡ ಕರೀತಾಳೆ. ಅದೇ ರೀತಿ ಅವಳು ಶ್ಯಾಮ್ ಮತ್ತು ಶಾಲಿನಿಯೂ ಕೂಡ ಕರೆಯೋದಕ್ಕಿಂತ ಹೋದಾಗ ಶಾಲಿನಿ ಅಳೋದನ್ನು ಸಿಹಿ ಗಮನಿಸ್ತಾಳೆ. ಯಾಕೆ ಅಳ್ತಾ ಇದ್ದೀರಾ ಅಂತ ಹೇಳಿ ಕೇಳಿದಾಗ ಶಾಲಿನಿ ತುಂಬಾ ಗಾಬರಿ ಆಗ್ತಾಳೆ. ಯಾಕಿಲ್ಲ ಪುಟ್ಟ, ಸುಮ್ಮನೆ ಅಂತ ಹೇಳಿ ಹೇಳಿದಾಗ ನಿಮಗೆ ನಿಮ್ಮ ಪಾಪು ನೆನಪು ಬಂತ, ಅಯ್ಯೋ ಬೇಜಾರಾಗಬೇಡಿ, ಬನ್ನಿ ನಾವೀಗ ಸ್ಕೂಲ್ ಆಟ ಆಡೋಣ, ನೀವು ಎಲ್ಲನೂ ಕೂಡ ಮರ್ತು ಬಿಡ್ತೀರಾ ಅಂತ ಹೇಳಿ ಸಿಹಿ ಹೇಳ್ತಾಳೆ. ಅದರಿಂದ ಸರಿ ಆಯಿತು ಅಂತ ಹೇಳಿ ಶಾಲಿನಿ ಕೂಡ ಸುಮ್ಮನಾಗ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ತುಂಬಾ ಅಳೋದಕ್ಕೆ ಶುರು ಮಾಡ್ತಾಳೆ ಪ್ರಿಯಾ. ಆ ಒಂದು ಮಗ್ಗ ಒಡೆದೋಗಿರೋದಕ್ಕೆ ಅಶೋಕ್ ಎಷ್ಟೇ ಕೂಡ ಸಮಾಧಾನ ಮಾಡಿದ್ರು ಕೂಡ ಪ್ರಿಯಾ ಸುಮ್ಮನಾಗೋದಿಲ್ಲ. ಆಗ ಅಶೋಕ್ ಕೇಳ್ತಾನೆ, ಒಡೆದೋಗಿರೋದು ಒಂದು ಮಗ್, ಯಾಕೆ ನೀನು ಅಷ್ಟೊಂದು ರಾದ್ಧಾಂತ ಮಾಡ್ತಾ ಇದೀಯಾ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಪ್ರಿಯಾ ಹೇಳ್ತಾಳೆ, ಅದು ನಿನಗೆ ನಾನು ಫಸ್ಟ್ ಟೈಮ್ ಕೊಟ್ಟಿರುವಂಥ ಒಂದು ಗಿಫ್ಟ್, ನೀನು ಪ್ರತಿ ಸಾಲಿ ನನಗೆ ಕಾಫಿ ಮಾಡ್ಕೊಂಬಂದು ಕೊಡ್ತಾ ಇದ್ದೆ, ನಾನೇನು ಇವತ್ತು ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಹೋದರೆ ಈ ರೀತಿ ಆಗೋಗ್ಬಿಡ್ತು ಅಂತ ಹೇಳಿ ಅಳೋದಕ್ಕೆ ಶುರು ಮಾಡ್ತಾಳೆ. ಆಗ ಈಗ ಏನಾಗಿದೆ, ಅದೊಂದು ಮಗ್ತಾನೆ, ನಾವಿಬ್ಬರು ಜೊತೆಗಿದ್ದೀವಲ್ಲ ಅಂತ ಹೇಳಿ ಎಷ್ಟೇ ಸಮಾಧಾನ ಮಾಡಿದ್ರು ಕೂಡ ಅವಳು ಸಮಾಧಾನ ಆಗೋದೇ ಇಲ್ಲ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ದಾರಿಲಿ ಹೋಗ್ತಾ ಇರುವಂಥ ಅಂಜುಗೆ ಅವಳ ಒಂದು ಲವರ್ ರಾಮು ಕೂಡ ಸಿಗ್ತಾನೆ. ಅವನು ಹೇಳ್ತಾನೆ, ಅವಳನ್ನು ಕರೆದು ಮಾತಾಡಿಸಿದಾಗ ಅಂಜು ಹೇಳ್ತಾಳೆ, ನೀನೇನು ಮಾಡ್ತಾ ಇದೆಯಾ ಇಲ್ಲಿ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ನಾನು ನಿನ್ನ ಹತ್ರ ಒಂದು ಮುಖ್ಯವಾದಂಥ ವಿಚಾರನ ಮಾತಾಡಬೇಕು, ಅದ್ರ ಬಗ್ಗೆ ಹೇಳೋದಕ್ಕೆ ಬಂದೆ ಅಂತ ಹೇಳಿದಾಗ ಏನು ಆ ವಿಚಾರ ಅಂತ ಹೇಳಿ ಅಂಜು ಕೇಳ್ತಾಳೆ. ಆಗ ರಾಮು ಹೇಳ್ತಾನೆ, ಏನಿಲ್ಲ, ಈಗ ಸಿಹಿನ ಹುಡ್ಕೊಂಡು, ಅಂದರೆ ಸಿಹಿಯ ನಿಜವಾದ ತಂದೆ ಬಂದಿದ್ದಾನೆ, ಈಗ ಸಿಹಿನ ಅವನೇನಾದರೂ ಕರ್ಕೊಂಡು ಹೋಗ್ಬಿಟ್ರೆ ಸೀತಾಳಿಗೆ ತುಂಬಾ ಬೇಜಾರಾಗುತ್ತೆ, ಆದ್ದರಿಂದ ನೀನು ಸೀತಾಳಿಗೆ ಸಿಹಿನ ಕಳಿಸ್ಬೇಡ ಅಂತ ಹೇಳು ಮತ್ತು ಅವನು ಬಂದಿರೋ ವಿಚಾರನ ಕೂಡ ತಿಳಿಸು ಅಂತ ಹೇಳಿ ರಾಮು ಹೇಳ್ತಾನೆ. ಈ ಮಾತನ್ನು ಕೇಳಿಸ್ಕೊಂಡಂಥ ಅಂಜು ತುಂಬಾ ಗಾಬರಿಯಾಗಿ, ನಾನು ಈ ವಿಚಾರದ ಬಗ್ಗೆ ಯಾವತ್ತೂ ಕೂಡ ಸೀತಾಳ ಹತ್ರ ಮಾತಾಡೇ ಇಲ್ಲ, ನಾನು ಅದ್ರ ಬಗ್ಗೆ ಮಾತಾಡಿದರೆ ಅವರು ತುಂಬಾ ಬೇಜಾರಾಗ್ತದೆ, ಅದಲ್ಲದೆ ರಾಮು ಅಣ್ಣನ ಮನೇಲೂ ಕೂಡ ಯಾರೂ ಕೂಡ ಇದ್ರ ಬಗ್ಗೆ ಮಾತಾಡೋದಿಲ್ಲ, ಆ ರೀತಿಯಾಗಿರೋದ್ರಿಂದ ನಾನು ಈ ವಿಚಾರದ ಬಗ್ಗೆ ಸೀತಾಳ ಹತ್ರ ಹೇಗೆ ಮಾತಾಡಲಿ ಅಂತ ಹೇಳಿ ತುಂಬ ಯೋಚನೆ ಮಾಡೋದಕ್ಕೆ ಮುಂದಾಗ್ತಾಳೆ. ಆಗ ರಾಮು ಹೇಳ್ತಾನೆ, ನೀನು ಏನು ಮಾಡ್ತೀಯ ಅಂತ ನನಗೆ ಗೊತ್ತಿಲ್ಲ, ಬಟ್ನಲ್ಲಿ ನೀನು ಏನಾದರೂ ಮಾಡಿ ಹೇಳಲೇಬೇಕು, ಸೀತಾಳ ಒಂದು ಜೀವನ ಉಳಿಬೇಕು, ಸಿಹಿನ ಮಾತ್ರ ಯಾರು ಕೂಡ ಕರ್ಕೊಂಡು ಹೋಗಬಾರ್ದು, ಸಿಹಿನ ಯಾರಾದರೂ ಕರ್ಕೊಂಡೋದ್ರೆ ಸೀತಾಳ ಖುಷಿ ಹಾಳಾಗ್ಬಿಡುತ್ತೆ ಅಂತ ಹೇಳಿ ತಾನು ತನ್ನ ಮೊಸಳೆ ಕಣ್ಣೀರನ್ನು ಹಾಕ್ತಾ ರಾಮು ಅಂಜುನ ಮುಂದೆ ನಾಟಕ ಮಾಡ್ತಾನೆ. ಆಗ ಅಂಜು ಕೂಡ ಅವನು ಹೇಳ್ತಾ ಇರೋದು ನಿಜ ಅಂತ ಅಂದ್ಕೊಂಡು ಸರಿ ನಾನು ಸೀತಾ ಅಕ್ಕ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಎದ್ದು ಹೊರಟೋಗ್ಬಿಡ್ತಾಳೆ. ಈ ಕಡೆಯಿಂದ ರಾಮು ತುಂಬಾ ಕೆಟ್ಟದಾಗಿ ನಗೋದಕ್ಕೆ ಶುರು ಮಾಡ್ತಾನೆ. ನಾನು ಅಂದ್ಕೊಂಡಿರುವಂಥ ಕೆಲಸ ಆಗ್ತಾ ಇದೆ, ಈಗ ಅಂಜು ಹೋಗಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿಬಿಟ್ರೆ ಇದಕ್ಕೆ ಉತ್ತರನ ಕೊಟ್ಟೇ ಕೊಡ್ತಾಳೆ ಸೀತಾ. ಆಗ ಅಂಜು ಬಂದು ನನಗೆ ಎಲ್ಲ ಉತ್ತರಗಳನ್ನು ಹೇಳ್ತಾಳೆ. ತನ್ನ ಹಳೆಯ ಗಂಡ ಯಾರು, ಸಿಹಿ ಯಾರ ಮಗಳು ಅಂತ ಹೇಳಿ ಎಲ್ಲ ವಿಚಾರಗಳು ನನಗೆ ಕೂತಲ್ಲೇ ತಿಳಿಯುತ್ತೆ ಅಂತ ಹೇಳಿ ತನಗೆ ತಾನೇ ಶಬ್ಬಾಸ್ಗಿರಿನ ಕೊಟ್ಕೊಳ್ತಾನೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ಸಿಹಿ ಮಾಡಿರುವಂಥ ಎಲ್ಲ ಸ್ಕೂಲ್ ಆಟದ ಒಂದು ತಯಾರಿ ತುಂಬಾ ಜೋರಾಗಿ ನಡೀತಾ ಇರುತ್ತೆ. ಅದೇ ರೀತಿ ಸ್ಕೂಲ್ ಮಕ್ಕಳ ಥರನೇ ಯೂನಿಫಾರ್ಮನ್ನು ಹಾಕ್ಕೊಂಡಿರುವಂಥ ರಾಮು ಕೂಡ ತುಂಬಾ ಮುದ್ದಾಗಿ ಕಾಣ್ತಾ ಇದ್ರೆ ಆ ಕಡೆಯಿಂದ ಸಿಹಿ ಸೀತಾ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇರ್ತಾಳೆ. ಇನ್ನೊಂದು ಕಡೆಯಿಂದ ಶ್ಯಾಮ್ ಮತ್ತು ಶಾಲಿನಿ ಇಬ್ಬರೂ ಕೂಡ ಜಡ್ಜಸ್ ರೂಪದಲ್ಲಿ ತುಂಬಾ ಚೆನ್ನಾಗಿ ರೆಡಿಯಾಗಿ ಬಂದರೆ ಸಿಹಿ ಅವರಿಗೆ ನೀವು ಜಡ್ಜಸ್ ಆಗಿಬಿಡಿ, ನೀವು ನಮಗೆ ಒಂದು ಮಾರ್ಕ್ಸನ್ನು ಕೊಡಿ ಅಂತ ಹೇಳಿ ತುಂಬಾ ಪ್ರೀತಿಯಿಂದ ಅವರನ್ನು ಕೂರಿಸ್ತಾಳೆ. ಅದಾದ ನಂತರ ಸಾಧನ ಕೂಡ ಒಂದು ಚಿಕ್ಕ ಮಕ್ಕಳ ಬಟ್ಟೆಯಲ್ಲಿ ಬಂದು ತುಂಬಾ ಖುಷಿ ಪಡ್ತಾ ಇದ್ರೆ ಈ ಕಡೆಯಿಂದ ಭಾರ್ಗವಿಯ ಗಂಡ ಶಿವು ಕೂಡ ಒಂದು ಬಟ್ಟೆಯನ್ನು ಹಾಕೊಂಡು ಬಂದು ತುಂಬಾ ಖುಷಿ ಪಡ್ತಾ ಇರ್ತಾನೆ. ಆಗ ಟೀಚರ್ ಥರ ಆರ್ಡರ್ಗಳನ್ನು ಕೊಡ್ತಾ ಇರ್ತಾಳೆ ಸಿಹಿ. ಅಷ್ಟರಲ್ಲಿ ಶಿವು ಜೋರಾಗಿ ನಗೋದಕ್ಕೆ ಶುರು ಮಾಡ್ತಾನೆ. ರಾಮು, ಏನೋ ಇದು, ನಾವು ಮಾಡೋ ಕೆಲಸನ ಬಿಟ್ಟು ನಾವು ಇವ್ರ ಜೊತೆ ಸೇರಿಕೊಂಡು ಚಿಕ್ಕ ಮಕ್ಕಳ ಥರ ಆಡ್ತಾ ಇದ್ದೀವಲ್ಲ ಅಂತ ಹೇಳಿದಾಗ ಸಾಧನೆ ಹೇಳ್ತಾಳೆ, ಅಯ್ಯೋ ಏನಿಲ್ಲ ಬಿಡಿ ಬಾವ, ಇದು ಒಂಥರ ಚೆನ್ನಾಗಿದೆ, ದಿನ ಕೂಡ ತುಂಬಾ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಕಿಚನಲ್ಲಿ ಟೈಮ್ ಕಳೆದು ಕಳೆದು ನನಗೂ ಕೂಡ ಸಾಕಾಗ್ಬಿಟ್ಟಿತ್ತು, ಇವತ್ತೊಂಥರ ಏನೋ ನನಗೆ ಖುಷಿ ಆಗ್ತಾ ಇದೆ ಅಂತ ಹೇಳಿ ಸಾಧನೆ ಹೇಳ್ತಾಳೆ. ತುಂಬಾ ಬೇಜಾರಲ್ಲಿರುವಂಥ ಶಾಲಿನಿ ಕೂಡ ಇವರೆಲ್ಲರನ್ನೂ ಕೂಡ ನೋಡ್ತಾ ಅವಳು ಕೂಡ ಖುಷಿಯಾಗಿ ಈ ಒಂದು ಸ್ಕೂಲ್ ಆಟನ ಎಂಜಾಯ್ ಮಾಡೋದಕ್ಕೆ ಮುಂದಾಗ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ದರೆ ಇನ್ನೊಂದು ಕಡೆಯಿಂದ ಪ್ರಿಯಾಳನ ತುಂಬಾ ಸಮಾಧಾನದಿಂದ ಸಮಾಧಾನ ಮಾಡಿದಂಥ ಅಶೋಕ್, ಆಯಿತು ಬಿಡು, ಇದಕ್ಕೆ ಏನಾದರೂ ಮಾಡಿ ಹೊಸ ಒಂದು ಮೆಮೊರಿಯನ್ನು ಕ್ರಿಯೇಟ್ ಮಾಡೋಣ, ಒಡೆದೋಗಿರುವಂಥ ಕಪ್ಪಿಗೆ ಗೋಲ್ಡನ್ನು ಹಾಕಿ ಅಂಟಿಸಿ ಅದನ್ನು ನೆನಪಾಗಿ ಇಟ್ಕೊಳ್ಳೋಣ, ನೀನು ಕೂಡ ನಿನ್ನ ಮೊಮ್ಮಕ್ಕಳಿಗೆ ಅದನ್ನು ತೋರಿಸು, ಏನೇ ಆಗಲಿ ಒಡೆದೋಗಿರೋದು ಕಪ್ಪು, ನಾವಿಬ್ಬರು ಕೂಡ ಯಾವತ್ತೂ ಬೇರೆ ಆಗೋದಿಲ್ಲ, ಜೊತೆಯಾಗಿ ಇರ್ತೀವಿ, ಅದನ್ನು ನೀನು ಮರಿಬೇಡ ಅಂತ ಹೇಳಿ ಹೇಳಿದಾಗ ಸರಿ ಆಯಿತು, ನೀನು ಹೇಳಿದಾಗೆ ಆಗಲಿ, ನೀನು ನನಗೆ ಈಗ ಉಪದೇಶ ಮತ್ತು ಬೋಧನೆಯನ್ನು ಮಾಡಬೇಡ, ನಾನು ನಿನ್ನನ್ನು ಅರ್ಥ ಮಾಡ್ಕೊಂಡಿದ್ದೀನಿ, ನಾನು ನಿನ್ನ ಜೊತೆಗೆ ಯಾವಾಗಲೂ ಕೂಡ ಇರ್ತೀನಿ ಅಂತ ಹೇಳಿ ಪ್ರಿಯಾ ಹೇಳ್ತಾಳೆ. ಇದರಿಂದ ಅಶೋಕ್ ಕೂಡ ತುಂಬಾ ಸಂತೋಷನಾಗ್ತಾನೆ. ಇಲ್ಲಿಗೆ ಈ ಒಂದು ಇಂಟ್ರೆಸ್ಟಿಂಗ್ ಸಂಚಿಕೆ ಮುಕ್ತಾಯವಾಗ್ತದೆ ಸ್ನೇಹಿತರೆ. ಇದೇ ಥರ ಪ್ರತಿದಿನದ ಸಂಚಿಕೆಗಳನ್ನು ನೀವು ನಮ್ಮ ಚಾನಲಲ್ಲಿ ಟಿವಿಗಿಂತಲೂ ಮುಂಚಿತವಾಗಿ ಪೂರ್ತಿಯಾಗಿ ನೋಡಿ, ಮಿಸ್ ಮಾಡದೆ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಅದಕ್ಕೋಸ್ಕರ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.